ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಒಂದು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಗಿಣ್ಣು ಮಾಡೋದು ಯಾವ ರೀತಿ ಅಂತ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಹತ್ರ. ಸೊ ಮೊದಲಿಗೆ ಇಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 4 ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 3 ಬೆಲ್ಲನ ಕರಗಿಸ್ಕೊಳ್ಳೋಕೆ ಇಟ್ಕೊಂಡಿದ್ದೀನಿ. ಸೊ ಈಗ ನಾನು ಏನು ಕಾಯಿ ತೊಗೊಂಡಿದ್ದೀನಿ ಅಲ್ವಾ, ಅದನ್ನೆಲ್ಲವೂ ಕೂಡ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೋಬೇಕು. ಸೊ ನಾನು ಇವತ್ತು ಮಾಡ್ತಿರೋದು 1 ಲೀಟ್ರು ಹಾಲಿಗೆ. ಇವಾಗ ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆ ಸ್ವಲ್ಪ ಬಿಸಿ ಆದಮೇಲೆ ಅಕ್ಕಿನ ಹಾಕೋತಾ ಇದ್ದೀನಿ. ಇದೇನು ನೋಡ್ತಿದ್ದೀರಾ, ಇದು 3/4 ಗ್ಲಾಸ್ ಅಕ್ಕಿ ಇದೆ. ಸೊ ಇದನ್ನು ಅಕ್ಕಿನ ಹಾಕೋತಾ ಇದ್ದೀನಿ. ಇವತ್ತು ಮಾಡ್ತಿರೋದು ನಾನು ಒಡೋಕ್ಲು ಗಿಣ್ಣಾಲು ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಅದನ್ನು ಮಾಡ್ತಾಯಿದ್ದೀನಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ವೀಟು. ಒಮ್ಮೆ ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ. ಸೊ ಈಗ ಮೊದಲಿಗೆ ಅಕ್ಕಿನ ಹುರ್ಕೊಬೇಕು. ಸೊ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಅದ್ರ ಘಮ ಬರುತ್ತೆ. ಸೊ ಅಷ್ಟು ಹುರಿದಿದ್ದಾದಮೇಲೆ ಅದನ್ನು ತಣ್ಣಗಾಗೋಕ್ಕೆ ಬಿಟ್ಟು ಅದಾದಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಅದೇ ಮಿಕ್ಸಿ ಜಾರ್ಗೆ ಕಾಯಿನ ಪೀಸ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ತುರ್ಕೊಬೋದು, ಬಟ್ ನಾನು ಪೀಸ್ ಮಾಡಿಕೊಂಡೆ. ಹಾಗೆ ಒಂದು 4 ಏಲಕ್ಕಿ ಎಲ್ಲವೂ ಸೇರಿಸಿ ಮೊದಲಿಗೆ ಪೌಡ್ರು ಮಾಡ್ಕೊತೀನಿ. ಫಸ್ಟೇ ನೀರು ಸೇರಿಸ್ಬಿಟ್ರೆ ಬೇಗ ಪೌಡ್ರ್ ಆಗೋಲ್ಲ. ಸೊ ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಆದಮೇಲೆ ಅದು ರುಬ್ಬುವಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಇದು ತೀರಾ ಏನು ಸಣ್ಣಗೆ ರುಬ್ಬಬೇಕು ಅಂತ ಏನಿಲ್ಲ, ಸ್ವಲ್ಪ ತರಿ ತರಿ ಇದ್ರೂ ಸಾಕು. ಇಷ್ಟಾಗಿದೆ ನೋಡಿ, ಇಷ್ಟಾದ್ರೇ ಸಾಕಾಗುತ್ತೆ. ತೀರಾ ನೈಸ್ ಪೇಸ್ಟ್ ಮಾಡುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಇವಾಗ ನಾವು ಆ ಪಾತ್ರೆ ಏನು ಇಟ್ಕೊಂಡಿದ್ದೀವಲ್ವ, ದೊಡ್ಡ ಪಾತ್ರೆ, ಅದೇ ಪಾತ್ರೆಗೆ ಮೊದಲಿಗೆ ಹಾಲನ್ನ ಹಾಕ್ಕೊಂಡಿದ್ದೀನಿ. ಸೊ ಹಾಲು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬರುವಾಗ ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಇವಾಗ ನೋಡಿ ಚೆನ್ನಾಗಿ ಕುದಿ ಬರ್ತಾ ಇದೆ. ಸೊ ಇವಾಗ ನಾನು ಏನು ರುಬ್ಬಿಟ್ಕೊಂಡಿರ್ತೀನಿ ಅಲ್ವಾ ಅಕ್ಕಿ ಮತ್ತು ಕಾಯಿ, ಅದನ್ನು ಸೇರಿಸ್ಕೊಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ಬೆಲ್ಲದ ನೀರೇನಿದೆ ಅದನ್ನು ಸ್ವೀಟು ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ಸೇರಿಸ್ಕೊಬೇಕು. ಸೊ ಉರಿನ ಕಡಿಮೆ ಇಟ್ಕೊಂಡು ಸೇರಿಸ್ಕೊಳ್ಳಿ. ಸೊ ಮೊದಲಿಗೆ ನಾನು ಬೆಲ್ಲದ ನೀರನ್ನು ಹಾಕಿ ಅದನ್ನು ಮಿಕ್ಸ್ ಮಾಡ್ತೀನಿ. ಸೊ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ ಕಲರ್ ಕೂಡ ಅಷ್ಟೇ, ಬೆಲ್ಲದ ನೀರು ಹಾಕಿದ ತಕ್ಷಣ ಕಲರ್ ಕೂಡ ಅಷ್ಟೇ ತುಂಬ ಚೇಂಜ್ ಆಗೋಯಿತು. ಸೊ ಇವಾಗ ನಾವೇನು ರುಬ್ಬಿ ಇಟ್ಕೊಂಡಿರ್ತೀವಿ ಅಲ್ವಾ ಕಾಯಿ ಮತ್ತು ಬೆಲ್ಲ, ಸಾರಿ ಕಾಯಿ ಮತ್ತು ಅಕ್ಕಿನ, ಆ ಪೇಸ್ಟನ್ನು ಇದಕ್ಕೆ ಹಾಕ್ಕೊಬೇಕು. ಸೊ ಹಾಕಿ ತಿರುಗಿಸ್ತಾ ತಿರುಗಿಸ್ತಾ ಕೈ ಆಡಿಸ್ತಾನೇ ಇರಬೇಕು.
ಕೈ ಬಿಟ್ಟರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅದನ್ನು ಒಂದು ಕಡೆಯಿಂದ ಹಾಕ್ಕೊಂಡು ಒಂದು ಕಡೆ ಕೈಯಲ್ಲಿ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗಿಬಿಡುತ್ತೆ. ಸೊ ನೀಟಾಗಿ ಗಂಟಿಲ್ದೇ ನೀಟಾಗಿ ತಿರುಗಿಸ್ಕೊಂಬರ್ಬೇಕು. ಸೊ ಬೇಗ ಕೂಡ ಆಗೋಗುತ್ತೆ, ತುಂಬ ಟೈಮ್ ಅಂತಲೂ ಏನು ಹಿಡಿಯಲ್ಲ. ಸೊ ಇವಾಗ ಅದು ಚೆನ್ನಾಗಿ ಎಲ್ಲವೂ ಕೂಡ ತಿರುಗಿಸಿ ಆದಮೇಲೆ ಗಂಟಿಲ್ದಂಗೆ ಕಲಸಿ ಇವಾಗ ಬೇಯಲಿಕ್ಕೆ ಬಿಡಬೇಕು. ಮಧ್ಯ ಮಧ್ಯೆ ಅವಾಗವಾಗ ಕೈ ಆಡಿಸ್ತಾ ಇರಬೇಕು. ನೋಡಿ ಇವಾಗ ಟೆಕ್ಸ್ಚರ್ ನೋಡಿ ಯಾವ ಥರ ಇದೆ ಅಂತಂದ್ಬಿಟ್ಟು, ಎಷ್ಟು ದಪ್ಪ ಆಗಿದೆ ಅಂತಂದ್ಬಿಟ್ಟು. ಇವಾಗ ಅದನ್ನು ಬೇಯಲಿಕ್ಕೆ ಬಿಡಬೇಕು. ನೋಡಿ ಬೆಂದು ಬೆಂದು ಈ ಥರ ಬಂದಿದೆ. ಸೊ ಫೈನಲಿಯಾಗಿ ಇದು ಆಗಿದೆ. ಸ್ವಲ್ಪ ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿಯಾಗುತ್ತೆ ಇದು. ಸೊ ಈ ಅಳತೆಯಲ್ಲಿದ್ದರೆ ಸಾಕಾಗುತ್ತೆ, ಗಿಣ್ಣು ರೆಡಿಯಾಗಿದೆ. ಸೊ ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಬೇಕಂದರೆ ಹೆಚ್ಚು ಕಡಿಮೆ ಮಾಡ್ಕೊಬೋದು ಇವಾಗ. ಸೊ ಕರೆಕ್ಟಾಗಿತ್ತು, ನಾನು ಮತ್ತೆ ಎಕ್ಸ್ಟ್ರಾ ಏನೂ ಸೇರಿಸ್ಕೊಳ್ಳಿಲ್ಲ. 3 ಅಚ್ಚು ಬೆಲ್ಲ ಏನು ತೊಗೊಂಡಿದ್ದೆ 1 ಲೀಟ್ರ್ ಹಾಲಿಗೆ, ಅದು ಪರ್ಫೆಕ್ಟಾಗಿ ಆಯಿತು. ಸೊ ನಾನು ಇವತ್ತು ಅಕ್ಕಿ ರೊಟ್ಟಿ ಮಾಡಿದ್ದೆ ಗಿಣ್ಣು ಜೊತೆಗೆ, ಅದ್ರ ಜೊತೆ ಸರ್ವ್ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಹೊಸ ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care and bye bye, see you, thank for watching.